ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ತಂದೆಯೇ ಸ್ತೋತ್ರ, ತಂದೆಯೇ ವಂದನೆ, ತಂದೆಗೆ ಆರಾಧನೆ, ತಂದೆಗೆ ಮಹಿಮೆ, ತಂದೆಗೆ ಸ್ತುತಿ. ಹಾಲೇಲೂಯ, ಹಾಲೇಲೂಯ, ಹಾಲೇಲೂಯ. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವಿಗೆ ಆರಾಧನೆ, ಯೇಸುವಿಗೆ ಮಹಿಮೆ, ಯೇಸುವಿಗೆ ಸ್ತುತಿ. Hallelujah, hallelujah, hallelujah. ಪವಿತ್ರಾತ್ಮರೇ ಸ್ತೋತ್ರ, ಪವಿತ್ರಾತ್ಮರೇ ವಂದನೆ, ಪವಿತ್ರಾತ್ಮರಿಗೆ ಆರಾಧನೆ, ಪವಿತ್ರಾತ್ಮರಿಗೆ ಮಹಿಮೆ, ಪವಿತ್ರಾತ್ಮರಿಗೆ ಸ್ತುತಿ. Hallelujah, hallelujah, hallelujah. ಯೇಸುವೇ, ನಿಮ್ಮ ಪವಿತ್ರ ನಾಮದಲ್ಲಿ ಈ ಸಮಯದಲ್ಲಿ ಸ್ವಾಮಿ ನಿಮ್ಮನ್ನು ನೆನೆದು ಪ್ರಾರ್ಥಿಸುವ ವೇಳೆಯಲ್ಲಿ ನಿಮ್ಮ ಕೃಪಾಭಿಷೇಕ ನಮ್ಮೆಲ್ಲರ ಮೇಲೆ ಇಳಿದು ಬರಲಿ. ನಿಮ್ಮ ವಾಕ್ಯವನ್ನು ಓದಲು, ಧ್ಯಾನಿಸಲು, ಅರಿತುಕೊಳ್ಳಲು ಬೇಕಾಗಿರುವಂತಹ ಪವಿತ್ರಾತ್ಮರ ಕೃಪಾವರಗಳನ್ನು ನಮ್ಮ ಮೇಲೆ ಸುರಿಸಿರಿ. ಪ್ರಭುವೇ, ನಮ್ಮನ್ನು ಅತಿಯಾಗಿ ಪ್ರೀತಿಸುವ ದೇವರು ನೀವಾಗಿದ್ದೀರಿ ಸ್ವಾಮಿ. ಇಂದು ನಾವು ಈ ಪ್ರಾರ್ಥಿಸುವ ಪ್ರಾರ್ಥನೆಯನ್ನು ಆಲಿಸಿ ನಮ್ಮೆಲ್ಲರನ್ನ ಅನುಗ್ರಹಿಸಿರಿ. ನಿಮ್ಮ ಪರಿಶುದ್ಧ ರಕ್ತದ ಸಂರಕ್ಷಣೆಯನ್ನು ನಮಗೆ ಒದಗಿಸಿಕೊಡಿರಿ. ಪವಿತ್ರಾತ್ಮರು ಸತ್ಯ ಮಾರ್ಗದಲ್ಲಿ ನಮ್ಮನ್ನು ನಡೆಸಲಿ. ಜ್ಞಾನ, ಅರಿವು, ವಿವೇಕದಿಂದ ನಮ್ಮನ್ನು ತುಂಬಿಸಿರಿ. ದೈವ ಭಯ, ದೈವ ಭಕ್ತಿ, ಪ್ರವಚನ ಕೃಪವರಗಳಿಂದ ನಮ್ಮನ್ನು ಅನುಗ್ರಹಿಸಿರಿ. ಉಪದೇಶದ ಆತ್ಮಾಭಿಷೇಕದಲ್ಲಿ ನಮ್ಮನ್ನು ತುಂಬಿಸಿ, ಜ್ಞಾನದ ವರದಿಂದ, ಶಕ್ತಿಯ ವರದಿಂದ ಕೃಪೆಗಳನ್ನು ಪಡೆದು ಸ್ವಾಮಿ ನಿಮ್ಮ ನಾಮವನ್ನು ಮಹಿಮೆಪಡಿಸುತ್ತಾ ಜೀವಿಸಲು ಬೇಕಾಗಿರುವಂತಹ ಕೃಪೆಯನ್ನ ನಮ್ಮ ಮೇಲೆ ಸುರಿಸಿರಿ. ಪರಿಶುದ್ಧ ಆತ್ಮರ ಅಭಿಷೇಕದಲ್ಲಿ ನಾವು ಜೀವಿಸಲು, ನಿಮಗೆ ಸಾಕ್ಷಿಯಾಗಲು ನಮ್ಮೆಲ್ಲ ಕುಟುಂಬದ ಸದಸ್ಯರನ್ನು ನಿಮಗೆ ಒಪ್ಪಿಸಿಕೊಡುತ್ತಾ, ನಮಗೆ ಕೊಟ್ಟಿರುವಂತಹ ಎಲ್ಲ ನಮ್ಮ ಸ್ನೇಹಿತರು ಹಿತೈಷಿಗಳನ್ನು ಒಪ್ಪಿಸಿಕೊಡುತ್ತಾ, ಆ ಪರಿಶುದ್ಧಾತ್ಮರ ಅಭಿಷೇಕ ಪ್ರತಿಯೊಬ್ಬರ ಮೇಲೆ ಇಳಿದು ಬರಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾ ದೇವ, ಬೇಗ ಬಾ ದೇವ ನಮ್ಮ ಮಧ್ಯದಲ್ಲಿ. ಇಳಿದು ಬಾ ದೇವ, ಬೇಗ ಬಾ ದೇವ ನಮ್ಮ ಮಧ್ಯದಲ್ಲಿ. ಸೀನಾಯಿ ಬೆಟ್ಟದಲ್ಲಿ ಇಳಿದು ಬಂದವರೇ, ಸೀನಾಯಿ ಬೆಟ್ಟದಲ್ಲಿ ಇಳಿದು ಬಂದವರೇ, ಆತ್ಮದಾಹವ ತೀರಿಸಬಾ ದೇವ ನಮ್ಮ ಹೃದಯದಲ್ಲಿ, ನಮ್ಮ ಆತ್ಮದಾಹವ ತೀರಿಸಬಾ ದೇವ ನಮ್ಮ ಹೃದಯದಲ್ಲಿ. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾ ದೇವ, ಬೇಗ ಬಾ ದೇವ ನಮ್ಮ ಮಧ್ಯದಲ್ಲಿ. ಇಳಿದು ಬಾ ದೇವ, ಬೇಗ ಬಾ ದೇವ ನಮ್ಮ ಮಧ್ಯದಲ್ಲಿ. Hallelujah, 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 hallelujah. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಆರಾಧನೆ, ಯೇಸುವೇ ಮಹಿಮೆ. Hallelujah, hallelujah, hallelujah. ಪವಿತ್ರಾತ್ಮರೇ ಸ್ತೋತ್ರ, ವಂದನೆ ಯೇಸುವೇ. ಹಾಲೆಲೂಯಾ. ಪವಿತ್ರಾತ್ಮರೇ, ನಿಮ್ಮ ಕೃಪೆಯಿಂದ ನಮ್ಮನ್ನು ತುಂಬಿಸಿ ಆಶೀರ್ವದಿಸಿರಿ. ಸತ್ಯ ಮಾರ್ಗದಲ್ಲಿ ನಮ್ಮನ್ನ ನಡೆಸಿರಿ. ದೈವಾಜ್ಞೆಗಳನ್ನ ಕೈಗೊಂಡು ದೇವರಿಗೆ ವಿಧೇಯರಾಗಿ ನಡೆಯುವಂತೆ ನಮ್ಮೆಲ್ಲರನ್ನ ಅನುಗ್ರಹಿಸಿರಿ. ಯೇಸುವಿನ ಸಾಕ್ಷಿಯಾಗಿ ಲೋಕದಲ್ಲಿ ಜೀವಿಸುತ್ತಾ ಅನೇಕ ಆತ್ಮಗಳನ್ನ ದೇವರ ಕರಗಳಲ್ಲಿ ಸಮರ್ಪಿಸಿ ಪವಿತ್ರಾತ್ಮರ ಕೃಪೆಯಿಂದ ತುಂಬಿಸಲು ಬೇಕಾಗಿರುವಂತ ಕೃಪಾವರಗಳನ್ನು ನಮ್ಮಲ್ಲಿ ತುಂಬಿಸಿರಿ. ಓ ಪರಿಶುದ್ಧಾತ್ಮರೇ, ನಮ್ಮನ್ನ ಬಲಪಡಿಸಿರಿ. ಈ ವಾಕ್ಯಗಳನ್ನು ಧ್ಯಾನಿಸುವಾಗ ಆ ವಾಕ್ಯದಲ್ಲಿರುವ ನಿಗೂಢತೆಗಳನ್ನು ಅರಿತುಕೊಂಡು ಆ ವಾಕ್ಯವು ನಮಗೆ ಉಪದೇಶಿಸುವಂತಹ ಉತ್ತಮವಾದಂತಹ ಕಾರ್ಯಗಳನ್ನು ನಾವು ಮಾಡುವಂತೆ, ವಾಕ್ಯವನ್ನು ಮಾತ್ರ ಓದದೆ ವಾಕ್ಯದಂತೆ ಜೀವಿಸಲು ನಮಗೆ ಬೇಕಾಗಿರುವಂತಹ ವರದಾನಗಳನ್ನ ನಮ್ಮೆಲ್ಲರ ಮೇಲೆ ಸುರಿಸಿರಿ. Praise the Lord. Hallelujah, hallelujah. ಪ್ರಿಯ ಸಹೋದರ ಸಹೋದರಿ, ಈ ದಿನದ ದೈವ ಶುಶ್ರೂಷೆಗೆ ನಿಮ್ಮೆಲ್ಲರನ್ನ ಸ್ವಾಗತಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ದೇವರ ವಚನವನ್ನ ಧ್ಯಾನಿಸೋಣ.
ದೇವರು ಮನುಷ್ಯನನ್ನ ಸೃಷ್ಟಿಸಿ ಏದೇನ್ ತೋಟದಲ್ಲಿ ಇಟ್ಟಾಗ ಅವರಿಗೆ ಒಂದು ವಿಶೇಷವಾದ ಆಜ್ಞೆಯನ್ನ ವಿಧಿಸಿದರು. ಇಗೋ ನೋಡಿ, ಈ ಏದೇನ್ ವನದಲ್ಲಿರುವ ಎಲ್ಲ ಮರದ ಹಣ್ಣುಗಳನ್ನ ತಿನ್ನಿರಿ, ಆದರೆ ವನದ ಮಧ್ಯದಲ್ಲಿರುವ ಈ ಮರದ ಹಣ್ಣನ್ನ ತಿನ್ನಬೇಡಿ ಎಂದು ಹೇಳಿ ಒಂದು ಆಜ್ಞೆಯನ್ನ ವಿಧಿಸಿದರು. ಕ್ರಮೇಣ ಇಸ್ರಾಯೇಲರು ಈಜಿಪ್ಟಿನಲ್ಲಿ ಗುಲಾಮಗಿರಿಯಿಂದ ಬಿಡುಗಡೆಗೊಂಡು ಸಿನಾಯಿ ಪರ್ವತದಡಿಗೆ ಬರುವಾಗ ಮೋಸೆಯನ್ನ ಕರೆದು ದೇವರು ಮೋಸೆಯ ಕರಗಳಲ್ಲಿ ತನ್ನ ಜನರಿಗೆ ದಸ ಆಜ್ಞೆಗಳನ್ನ ಕೊಟ್ಟರು. ಈ ದಸಾಜ್ಞೆಗಳನ್ನ ಕೊಟ್ಟು ಇದನ್ನ ಅವರ ಹೃದಯದಲ್ಲಿ ಬರೆದಿಡಿ ಎಂದು ಹೇಳು ಎಂದು ಮೋಸೆಗೆ ತಿಳಿಸಿದರು. ಆ ದಸಾಜ್ಞೆಗಳನ್ನ ಜನರಿಗೆ ಮೋಸೆ ಬೋಧಿಸಿದನು. ಜನರ ಹೃದಯ ಕಠೋರವಾದ ಕಾರಣ ಹತ್ತು ಆಜ್ಞೆಗಳನ್ನ ಮೋಸೆ ಆರುನೂರ ಹದಿಮೂರು ಆಜ್ಞೆಗಳಾಗಿ ಮಾರ್ಪಡಿಸಿದನು. ಹಳೆಯ ಒಡಂಬಡಿಕೆಯ ಜನರಿಗೆ ಈ ಆರುನೂರ ಹದಿಮೂರು ಆಜ್ಞೆಗಳನ್ನ ಮೋಸೆ ತಾನು ವಿಧಿಸಿದನು. ಆ ಆರುನೂರ ಹದಿಮೂರು ಆಜ್ಞೆಗಳನ್ನ ಜನರು ಮತ್ತು ಅವರ ಧರ್ಮಶಾಸ್ತ್ರದ ಮೂಲಕ ಬೋಧಿಸುತ್ತಾ ಜನರಿಗೆ ಬೋಧಿಸುತ್ತಾ ಬಂದನು ಮೋಸೆ. ಹೊಸ ಒಡಂಬಡಿಕೆಯಲ್ಲಿ ಪ್ರಭು ಕ್ರಿಸ್ತರು ನಮಗೆ ಹೇಳ್ತಾರೆ, ನಾನು ನಿಮಗೆ ಹೊಸ ಆಜ್ಞೆಯನ್ನ ಕೊಡುತ್ತೇನೆ. ದೇವರು ಮೊದಲನೆಯದಾಗಿ ಏದೇನ್ ವನದಲ್ಲಿ ಮರದ ಹಣ್ಣನ್ನ ತಿನ್ನಬೇಡ್ರಿ, ಇದನ್ನ ತಿಂದ್ರೆ ಒಳಿತು ಕೆಡುಕನ್ನ ಅರಿತುಕೊಳ್ಳುವಂತ ಜ್ಞಾನ ನಿಮಗೆ ಬರುತ್ತೆ, ಈ ಒಳಿತು ಕೆಡುಕಿನ ಮರದ ಹಣ್ಣನ್ನ ತಿಂದ್ರೆ ಸತ್ತೋಗ್ತೀರಾ ಅಂತ ಹೇಳಿದಾಗ ಮನುಷ್ಯ ದೇವರ ಆಜ್ಞೆಯನ್ನ ಉಲ್ಲಂಘಿಸಿದನು. ದಸಾಜ್ಞೆಯನ್ನು ಕೊಟ್ಟಾಗ ದಸಾಜ್ಞೆಯನ್ನು ಉಲ್ಲಂಘಿಸುವಾಗ ದಸಾಜ್ಞೆ ಆರ್ನೂರ ಹದಿಮೂರು ಆಜ್ಞೆಗಳಾಗಿ ಮಾರ್ಪಟ್ಟಿತು. ದೇವರು ಕೊಟ್ಟಂತ ಆಜ್ಞೆಗಳನ್ನ ಜನರು ನಿರಾಕರಿಸುತ್ತಾ ಜೀವಿಸುತ್ತಾ ಬಂದರು. ತಮಗೆ ತಿಳಿದ ಪಾಪಗಳನ್ನೇ ಮಾಡಿ ಬರ್ತಾ ಇದ್ರು. ಈ ತಮ್ಮ ಸ್ವಕೀಯ ಜನರ ಉದ್ಧಾರಕ್ಕಾಗಿ ತನ್ನ ಏಕೈಕ ಪುತ್ರನನ್ನ ಈ ಧರೆಗೆ ಕಳುಹಿಸಿಕೊಟ್ರು. ಆ ಏಕೈಕ ಪುತ್ರ ಯೇಸು ಕ್ರಿಸ್ತರು ನಮಗೆ ಹೇಳ್ತಾರೆ, ನಾನು ನಿಮಗೆ ಹೊಸ ಆಜ್ಞೆಯನ್ನ ಕೊಡ್ತೀನಿ.
ಈ ಹೊಸ ಆಜ್ಞೆ, ನಿನ್ನ ನಿಜವಾದ ಏಕದೇವರನ್ನ ಆರಾಧಿಸು, ನಿನ್ನಂತೆ ಪರರನ್ನ ಪ್ರೀತಿಸು. ನಿನ್ನ ದೇವರನ್ನ ಆರಾಧಿಸು, ನಿನ್ನಂತೆ ಪರರನ್ನ ಪ್ರೀತಿಸು. ಪ್ರೀತಿ, ದೇವರನ್ನ ಪ್ರೀತಿಸು, ಪರರನ್ನ ಪ್ರೀತಿಸು. ನಾವು ಪ್ರೀತಿಸುವಾಗ ನಮ್ಮಲ್ಲಿ ಯಾವ ಕೇಡು ಬರೋದಿಲ್ಲ. ನಾವು ಪ್ರೀತಿಸುವಾಗ ನಮ್ಮಲ್ಲಿ ದ್ವೇಷ ಇರೋದಿಲ್ಲ. ನಾವು ಪ್ರೀತಿಸುವಾಗ ನಾವು ರೋಗಿಗಳಾಗಿ ಮಾರ್ಪಡೋದಿಲ್ಲ. ನಾವು ಪ್ರೀತಿಸದೆ ಇರುವಾಗ ನಾವು ರೋಗಿಗಳಾಗಿ, ನಾವು ಅಹಂಕಾರಿಗಳಾಗಿ, ನಾವು ಸ್ವಾರ್ಥಿಗಳಾಗಿ ಜೀವಿಸುವಾಗ ನಮ್ಮ ಜೀವಿತದಲ್ಲಿ ಸಮಾಧಾನವನ್ನ ಕಳೆದುಕೊಳ್ಳುತ್ತೇವೆ. ಕಾರಣ, ನಮ್ಮಲ್ಲಿ ಆ ಪ್ರೀತಿ ಇಲ್ಲದೆ ಇರುವುದೇ ಮುಖ್ಯವಾದ ಉದಾಹರಣೆ. ಪ್ರೀತಿಸುವ ವ್ಯಕ್ತಿಯಲ್ಲಿ ಎಂದಿಗೂ ದ್ವೇಷ ಇರೋದಿಲ್ಲ. ದೇವರು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತನ್ನ ಏಕೈಕ ಪುತ್ರನನ್ನೇ ನಮಗೆ ಧಾರೆ ಎರೆದರು. ಆತನಲ್ಲಿ ವಿಶ್ವಾಸವಿಟ್ಟವನು ಎಂದಿಗೂ ನಾಶವಾಗಬಾರದೆಂದು ದೇವರು ತನ್ನ ಪುತ್ರನ ಮೂಲಕ ನಮ್ಮನ್ನ ಅತಿಯಾಗಿ ಪ್ರೀತಿಸ್ತೇನೆ ಎಂದು ತನ್ನ ಪುತ್ರನನ್ನ ಸಿಲುಬೆಗೆ ಜಡಿದು ಆತನ ರಕ್ತದಿಂದ ನಮ್ಮನ್ನ ಕ್ರಯಕ್ಕೆ ಕೊಂಡುಕೊಂಡು ಮುಕ್ತಿ ನೀಡಿದರು. ಇದು ಪ್ರೀತಿಯಾಗಿದೆ. ಯೇಸು ಕ್ರಿಸ್ತರು ಯೋಹಾನನ ಶುಭ ಸಂದೇಶದಲ್ಲಿ ಹೇಳ್ತಾರೆ ಹತ್ತನೇ ಅಧ್ಯಾಯದಲ್ಲಿ, ಕಳ್ಳನು ಬರುವುದು ಕಳ್ಳತನಕ್ಕಾಗಿ ಮತ್ತು ಕೊಲ್ಲುವುದಕ್ಕಾಗಿ, ನಾನು ಬಂದಿರುವುದಾದರೂ ಜೀವ ನೀಡಲು, ಅದನ್ನ ಯಥೇಚ್ಛವಾಗಿ ನೀಡಲು. ಸ್ನೇಹ ಪ್ರೀತಿ ಜೀವ ನೀಡುತ್ತೆ. ಸ್ನೇಹ ಪ್ರೀತಿ ಉಳ್ಳವರು ದ್ವೇಷಿಗಳಾಗಿರೋದಿಲ್ಲ. ಸ್ನೇಹ ಪ್ರೀತಿ ಉಳ್ಳವರಲ್ಲಿ ಸ್ವಾರ್ಥ ಇರೋದಿಲ್ಲ. ಆದ ಕಾರಣ ಕ್ರಿಸ್ತರು ಹೇಳ್ತಾರೆ, ನಿನ್ನಂತೆ ಪರರನ್ನ ಪ್ರೀತಿಸು. ನಾವು ಪ್ರೀತಿಸುವ ಮಕ್ಕಳಾಗಬೇಕು, ನಾವು ಪ್ರೀತಿಸುವ ಜನರಾಗಬೇಕು. ಯಾಕಂದ್ರೆ ದೇವರು ನಮ್ಮನ್ನ ಪ್ರೀತಿಸಿದ್ದಾರೆ. ನಾನು ಪ್ರೀತಿಸುವವನಾದರೆ ನನ್ನ ಸಹೋದರ, ನನ್ನ ಸಹೋದರಿ, ನನ್ನ ನೆರೆಯವರು, ನನ್ನ ಸ್ನೇಹಿತರು ಮಾಡಿದ ತಪ್ಪನ್ನ ಕ್ಷಮಿಸಿ, ಆ ತಪ್ಪನ್ನ ದೊಡ್ಡದಾಗಿ ಮಾಡದೆ ಅವರನ್ನ ಪ್ರೀತಿಸುವ ಕಾರಣ ಅವರನ್ನ ಕ್ಷಮಿಸ್ತೀನಿ ನಾನು. ಸಿಲುಬೆಯಲ್ಲಿ ಕಡೆಯದಾಗಿ ಕ್ರಿಸ್ತರು ನಮ್ಮನ್ನ ಎಷ್ಟಾಗಿ ಪ್ರೀತಿಸ್ತಾರೆ ಅಂದ್ರೆ, ಇದು ಕಡೆಯ ಪ್ರಾರ್ಥನೆ ಹೇಳ್ತಾರೆ, ಅಪ್ಪ ಇವರೇನು ಮಾಡುತ್ತಿರುವರು ಇವರ ಅರಿಯರು, ಇವರನ್ನ ಕ್ಷಮಿಸಿರಿ. ಇದಾಗಿದೆ ಯಥೇಚ್ಛವಾದ ಪ್ರೀತಿ. ತನ್ನ ಸ್ನೇಹಿತನಿಗೆ ಪ್ರಾಣವನ್ನು ಕೊಡುವುದರ ಮೂಲಕ ಬೇರೇನೂ ತಾನೇ ಕೊಡಲಿಕ್ಕೆ ಸಾಧ್ಯ. ಪ್ರಾಣ ಕೊಡುವುದಾಗಿದೆ ಪ್ರೀತಿ. ಆ ಪ್ರಾಣವನ್ನ ಕೊಟ್ಟರು ಯೇಸು ಕ್ರಿಸ್ತರು.
ನಮ್ಮಲ್ಲಿ ನಾವು ಅನೇಕರು ದೇವ ಸೇವೆ ಮಾಡ್ತೀವಿ, ನಾವು ಅನೇಕರು ಬೋಧನೆ ಮಾಡ್ತೀವಿ, ನಾವು ಅನೇಕರು ಮಧ್ಯಸ್ಥಿಕೆ ಪ್ರಾರ್ಥನೆ, ನಾವು ಅನೇಕರು ಕೃಪೆಗಳಿಂದ ವರಗಳಿಂದ ತುಂಬಿದೀವಿ, ಡೆಲಿವರೆನ್ಸ್ ಮಾಡೋದು, ರೋಗ ಸೌಖ್ಯ ಪ್ರಾರ್ಥನೆ ಮಾಡ್ತೀವಿ, ನಮ್ಮಿಂದ ಅದಾಯ್ತು ಇದಾಯ್ತು ಅಂತೀವಿ, ನಮ್ಮಿಂದ ಅದ್ಭುತಗಳಾಯ್ತು ಅಂತೀವಿ. ಆದ್ರೆ ನಮ್ಮಲ್ಲಿ ಕ್ಷಮೆ ಮತ್ತು ಪ್ರೀತಿ ಉಂಟೆ? ಕ್ಷಮೆ ಮತ್ತು ಪ್ರೀತಿ ಉಂಟೆ ಪ್ರಿಯರೇ? ಇದನ್ನು ನಾವು ಧ್ಯಾನಿಸಬೇಕಾಗಿದೆ, ಇದನ್ನು ನಾವು ಆಲೋಚಿಸಬೇಕಾಗಿದೆ. ಸಂತ ಪೌಲ ಕೊರಿಂಥರಿಗೆ ಬರೆದ ಪತ್ರದಲ್ಲಿ ಹದಿಮೂರನೇ ಅಧ್ಯಾಯದಲ್ಲಿ ಹೀಗೆ ಬರೀತಾರೆ, ಸುರ ನರರ ನುಡಿಗಳನ್ನು ನಾನಾಡಬಲ್ಲೆನಾದರೂ ಪರಮ ಪ್ರೀತಿಯೊಂದಿ ಒಂದಿಗಿಲ್ಲದಿರಲು ನಾ ಕೇವಲ ಗಣಗಣಿಸುವ ಗಂಟೆ, ಜಗ ಜಗಿಸುವ ಜಾಗಟೆ. ನೋಡಿ, ಪರಮನ ಪ್ರೀತಿ, ದೈವ ಪ್ರೀತಿ ನನ್ನಲ್ಲಿ ಇಲ್ಲದೆ ಹೋದರೂ ಸುರ ನರರ ನುಡಿಗಳನ್ನ ನಾನು ಆಡಿ ಪ್ರಯೋಜನ ಏನು? ನನಗೆಲ್ಲ ಗೊತ್ತು, ನಾ ಮಾಡ್ತೀನಿ, ನಾನು ಇದು ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ನಾನು ಹೇಳುವಾಗ ನನ್ನ ಹೃದಯದಲ್ಲಿ ಪ್ರೀತಿ ಇಲ್ಲ ಅಂದ್ರೆ ಇದು ಯಾವುದು ಸಾಧನೆಗಳಲ್ಲ, ಇದು ಯಾವುದು ದೇವರನ್ನ ಮೆಚ್ಚಿಸುವ ಕಾರ್ಯಗಳಲ್ಲ. ಅದು ಬೇಕಾಗಿಲ್ಲ. ಜಾಗಟೆ ರೀತಿಯಲ್ಲಿ ಜಾಗಟೆ ಹೊಡೆದ್ರೆ ಏನು ಶಬ್ದ ಬರ್ತಾ ಇರುತ್ತೆ, ಅದು ಗೊತ್ತಿಲ್ಲ ಎಲ್ಲಿ ಬಡ್ಕೋತಾ ಇರುತ್ತೆ. ಗಂಟೆ ಬಡಿದ್ರೆ ಬಡ್ಕೋತಾ ಇರುತ್ತೆ, ಅದು ಪ್ರಯೋಜನ ಇಲ್ಲ, ಶಬ್ದ ಬರುತ್ತೆ, ಅದರಿಂದ ಪ್ರಯೋಜನ ಇಲ್ಲದೆ ಇರುವಂತದ್ದು. ಅದ ಕಾರಣ ಹೇಳ್ತಾರೆ, ನಮ್ಗೆ ಎಷ್ಟು ಮಾತಿನ ಚತುರತೆ ಇದೆ, ಮಾತಾಡ್ತೀವಿ, ನಾವು ಬೈಬಲ್ ವಾಕ್ಯವನ್ನ ಪ್ರವಚಿಸ್ತೀವಿ, ಆದರೆ ಪರಮನ ಪ್ರೀತಿ ಹೊಂದಿಲ್ಲದಿದ್ರೆ ಪ್ರಯೋಜನ ಏನು? ಪ್ರಯೋಜನ ಮುಂದುವರಿಸಿ ಹೇಳ್ತಾರೆ, ಪ್ರವಾದನೆಯ ವರವೆನಗಿರಬಹುದು, ನಿಗೂಢ ರಹಸ್ಯಗಳನ್ನು ಅರಿಯುವ ಎಲ್ಲದರ ಪರಿಜ್ಞಾನ, ಪರ್ವತವನ್ನೇ ಕದಲಿಸುವ ವಿಶ್ವಾಸ ಎಲ್ಲ ಇದೆ, ಆದರೆ ಪ್ರೀತಿಯೊಂದಿಲ್ಲದೆ ಇದ್ದರೆ ನಾ ಶೂನ್ಯವಾದೆ, ನಾ ಶೂನ್ಯ ಮಾನವೇ. ನನ್ನಲ್ಲಿ ಪ್ರೀತಿ ಮುಖ್ಯ, ಪ್ರೀತಿಸ್ಬೇಕು ನಾನು ನನ್ನ ನೆರೆಹೊರೆಯವರನ್ನ ಪ್ರೀತಿಸ್ಬೇಕು, ನನಗೆ ಕೊಟ್ಟವರನ್ನ ಪ್ರೀತಿಸ್ಬೇಕು. ದೇವರನ್ನ ಅರಿಯದೆ ಇರುವವರು ನಮ್ಮನ್ನ ದ್ವೇಷ ಮಾಡುವಾಗ ಅವರನ್ನ ನಾವು ದೈವ ಮನೋಭಾವದಲ್ಲಿ ಸ್ವೀಕರಿಸಿ ಅವರನ್ನ ಪ್ರೀತಿಸ್ಬೇಕು. ಪ್ರತಿಯೊಬ್ಬರನ್ನ ಪ್ರೀತಿಸುವ ಕೃಪೆಯನ್ನ ನಮಗೆ ದೇವರು ಒದಗಿಸಿಕೊಟ್ಟಿದ್ದಾರೆ. ನಿಮಗೆ ಪ್ರಾರಂಭದಲ್ಲಿ ಹೇಳಿದೆ, ಪ್ರೀತಿ ಒಂದು ನಮ್ಮಲ್ಲಿ ಇದ್ರೆ ನಮಗೆ ಕೇಡು ಬರೋದಿಲ್ಲ, ನನಗೆ ಅಪಾಯ ಉಂಟಾಗೋದಿಲ್ಲ, ನನಗೆ ಶತ್ರುಗಳಿರೋದಿಲ್ಲ, ನನಗೆ ರೋಗ ಬರೋದಿಲ್ಲ, ನನಗೆ ದುರಾಸೆ ಬರೋದಿಲ್ಲ, ಸ್ವಾರ್ಥ ಬರೋದಿಲ್ಲ, ನಾನು ಪರದೂಷಣೆ ಮಾಡೋದಿಲ್ಲ, ನಾ ಬೇರೆಯವರ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳಿ ತಿರುಗಾಡೋದಿಲ್ಲ, ಬೇರೊಬ್ಬರ ಜೀವಿತವನ್ನ ಹಾಳು ಮಾಡೋದಿಲ್ಲ. ಕಾರಣ, ನಾನು ಪ್ರೀತಿಸುವ ವ್ಯಕ್ತಿಯಾಗಿದ್ದೀನಿ.
ಸ್ವಾಮಿ ಎಲ್ಲರನ್ನ ಪ್ರೀತಿಸಿದ ಹಾಗೆ ನಾವು ಪ್ರೀತಿಸಬೇಕು. ಸಂತ ಪೌಲ ಹೇಳ್ತಾನೆ, ದೈವ ಪ್ರೀತಿ ನಮ್ಮಲ್ಲಿ ಇರಬೇಕು, ಪರಮನ ಪ್ರೀತಿ ನಮ್ಮಲ್ಲಿ ಇರಬೇಕು ಎಂದು ಹೇಳ್ತಾರೆ. ಮೂರನೇ ವಾಕ್ಯದಲ್ಲಿ, ನನಗಿರುವುದೆಲ್ಲವನ್ನು ನಾ ದಾನ ಮಾಡಿ ದೇಹವನ್ನೇ ಸಜೀವ ದಹಿಸಲು ನೀಡೆ, ನಾನಾಗಿರೆ ಪರಮನ ಪ್ರೀತಿ ವಿಹೀನ, ಏನದು ಜೀವನ ಎನಗಿದ್ದು ಪ್ರಯೋಜನ, ಸಹನೆ ಸೈರಣೆ ದಯದಾಕ್ಷಿಣ್ಯ ಪ್ರೀತಿಯಲ್ಲಿವೆ, ಎಡೆಯಿಲ್ಲ ಅದರಲ್ಲಿ ಗರ್ವಕ್ಕೆ ಮರ್ಮಕ್ಕೆ ಮೆರೆತಕ್ಕೆ ಮತ್ಸರಕ್ಕೆ ಸಿಡುಕಿಗೆ ಸೊಕ್ಕಿಗೆ ಸ್ವಾರ್ಥಕ್ಕೆ ಸೇಡುಗಳಿಗಣಿಕೆಗೆ. ನಲಿಯನು ಪ್ರೀತಿ ಅನೀತಿಯಲ್ಲಿ, ನಲಿಯದಿರನು ಸತ್ಯದ ಜಯದಲ್ಲಿ. ನೋಡಿ, ಪ್ರೀತಿಸುವ ವ್ಯಕ್ತಿ ಪ್ರೀತಿಸುವ ವ್ಯಕ್ತಿಯಲ್ಲಿ ಯಾವ ಕೆಟ್ಟ ಅಭಿಪ್ರಾಯಗಳು ಇರೋದಿಲ್ಲ, ದೇವರಿಗೆ ವಿರುದ್ಧವಾದ ಯಾವ ಕಾರ್ಯಗಳು ಇರೋದಿಲ್ಲ, ನನ್ನ ಸ್ನೇಹಿತರಿಗೆ ವಿರುದ್ಧವಾದ ಯಾವ ಕಾರ್ಯಗಳು ಇರೋದಿಲ್ಲ. ಪ್ರೀತಿಸಿದರೆ ಮಾತ್ರವೇ ಆ ಪ್ರೀತಿ ಎಲ್ಲವನ್ನ ಜಯಿಸುವಂಥದ್ದು, ಆ ಪ್ರೀತಿ ಪರಮನ ಕೃಪೆಯಿಂದ ತುಂಬಿದಂಥದ್ದು. ಅದಕ್ಕಾಗಿ ಪ್ರೀತಿಸಿ. ಕ್ರೈಸ್ತರಿಗೆ ಅತಿ ಉನ್ನತವಾದ ಕಟ್ಟಳೆ ಇದು. ಯೇಸು ಕ್ರಿಸ್ತರು ಹೇಳ್ತಾರೆ, ನಿನ್ನಂತೆ ಪರರನ್ನ ಪ್ರೀತಿಸು. ಕಾಣದೇ ಇರುವ ದೇವರನ್ನ ನಾನು ಪ್ರೀತಿಸ್ತೀನಿ ಅಂದ್ರೆ ಕಾಣುವ ಕಾಣುವ ದೇವರ ಪುತ್ ಮಕ್ಕಳನ್ನು ನಾವು ಪ್ರೀತಿಸ್ಬೇಕು. ದೇವರು ನಮಗೆ ಕೊಟ್ಟಿರೋರನ್ನ ನಾವು ಪ್ರೀತಿಸ್ಬೇಕು. ನಮಗೆ ಯಾರನ್ನೆಲ್ಲ ನೀಡಿದಾರೋ ಅವರನ್ನೆಲ್ಲ ನಾವು ಸ್ವೀಕರಿಸಬೇಕು. ನಮ್ಮ ವಿರೋಧಿಗಳನ್ನ ಪ್ರೀತಿಸಬೇಕು. ಪ್ರಸಂಗ ಮಾಡಿದ್ರೆ ಅಲ್ಲ, ಬೋಧನೆ ಮಾಡಿ ಧ್ಯಾನ ದಾನ ಧರ್ಮ ಮಾಡಿದ್ರೆ ಅಲ್ಲ, ನನ್ನ ನೆರೆಹೊರೆಯವರನ್ನ ನಾನು ಪ್ರೀತಿಸಬೇಕು. ಆ ಪ್ರೀತಿಯ ಕೃಪೆ ಪವಿತ್ರಾತ್ಮರಿಂದ ಮಾತ್ರ ಪಡೆಯಲು ಸಾಧ್ಯ. ಆ ದೈವ ಪ್ರೀತಿಯನ್ನ ನಾವು ಪಡೆದುಕೊಳ್ಳೋಣ. ದೈವಿಕವಾದ ಕೃಪೆಯಿಂದ ನಾವು ತುಂಬೋಣ. ನಮ್ಮ ಜೀವಿತವನ್ನ, ನಮ್ಮ ಕುಟುಂಬಗಳನ್ನ ನಾವು ದೇವರಿಗೆ ಸಮರ್ಪಿಸೋಣ. ನಮ್ಮ ಹೃದಯದಲ್ಲಿ ಯಾರನ್ನಾದ್ರೂ ದ್ವೇಷಿಸ್ತಾ ಇದ್ರೆ ಈ ಸಮಯದಲ್ಲಿ ದೇವರಲ್ಲಿ ಕೇಳೋಣ, ಕರ್ತನೇ, ನನ್ನ ಹೃದಯದಲ್ಲಿರುವ ದ್ವೇಷದ ಎಲ್ಲ ಕಾರ್ಯಗಳನ್ನ ತೆಗೆದು ಹಾಕಿ, ನಾನು ಯಾರನ್ನೆಲ್ಲ ದ್ವೇಷಿಸ್ತಾ ಇದ್ದೀನೋ ಅವರೆಲ್ಲರನ್ನ ಕ್ಷಮಿಸಿ, ಪ್ರೀತಿಸಿ, ಪ್ರಾರ್ಥಿಸುವಂತೆ ನಮ್ಮನ್ನ ಅನುಗ್ರಹಿಸಿರಿ. ಪ್ರೀತಿಯ ವರದಾನದಿಂದ ನಮ್ಮನ್ನ ತುಂಬಿಸಿರಿ ಎಂದು ಯೇಸು ಕ್ರಿಸ್ತರ ನಾಮದಲ್ಲಿ ನಮ್ಮನ್ನು ದ್ವೇಷಿಸುವ ಎಲ್ಲ ವ್ಯಕ್ತಿಗಳನ್ನ ಸಮರ್ಪಿಸಿ, ಇಗೋ ಅವರಿಗಾಗಿ ನಾವು ಕ್ಷಮೆ ನೀಡಿ ಪ್ರಾರ್ಥಿಸುವಂತೆ ಅನುಗ್ರಹಿಸಿರಿ. ಯೇಸು ಕ್ರಿಸ್ತರ ನಾಮದಲ್ಲಿ ನಮ್ಮೆಲ್ಲರನ್ನ ಒಪ್ಪಿಸಿಕೊಡುತ್ತಾ ದೇವರ ಪ್ರೀತಿಯನ್ನು ಅಪೇಕ್ಷಿಸಿ ನಾವು ಜೀವಿಸೋಣ. ಯೇಸು ಕ್ರಿಸ್ತರ ನಾಮದಲ್ಲಿ ಆ ತಂದೆ ದೇವರ ಅನುಗ್ರಹವು ನಮ್ಮೆಲ್ಲರ ಮೇಲೆ ಸುರಿಯಲಿ. ನಮಗಾಗಿ ಪ್ರಾರ್ಥಿಸಿರಿ ಎಂದು ಕೇಳಿಕೊಂಡಿರುವ ಎಲ್ಲ ನಮ್ಮ ಹಿತೈಷಿಗಳನ್ನು ಒಪ್ಪಿಸಿಕೊಡೋಣ. ಎಲ್ಲ ಸಭೆಯ ಪ್ರಮುಖರನ್ನ ಒಪ್ಪಿಸಿಕೊಡೋಣ. ಪ್ರಾರ್ಥನಾ ವೀರರನ್ನ ಒಪ್ಪಿಸಿಕೊಡೋಣ. ಕರ್ತನೇ, ಅವರೆಲ್ಲರ ಮೇಲೆ ನಿಮ್ಮ ಕರಗಳು ಚಾಚಲ್ಪಡಲಿ. ಅವರೆಲ್ಲರನ್ನ ಅನುಗ್ರಹಿಸಿ ಬಲಪಡಿಸಿರಿ. ಈ ಲೋಕವನ್ನು ಜಯಿಸಿದ ಕ್ರಿಸ್ತನ ಮಕ್ಕಳಾಗಿ ಈ ಲೋಕವನ್ನು ನಾವು ಜಯಿಸಿ ಈ ಲೋಕದಲ್ಲಿರುವ ಸಕಲ ಆತ್ಮಗಳನ್ನ ಕ್ರಿಸ್ತನ ಕರಗಳಲ್ಲಿ ಸಮರ್ಪಿಸಿ ಜೀವಿಸಲು ಬೇಕಾಗಿರುವ ಕೃಪವರಗಳಿಗಾಗಿ ಕ್ರಿಸ್ತನ ನಾಮದಲ್ಲಿ ಯೇಸು ಕ್ರಿಸ್ತರ ಹೆಸರಿಡಿದು ಪ್ರಾರ್ಥಿಸ್ತೇವೆ ಜೀವದ ಒಡೆಯನೇ, ಆಮೇನ್.